ಏನಪ್ಪ ವಿಷಯ ಅಂತಂದ್ರೆ, ಪ್ರತಿ ಸಲಿನೂ ರಿಷಬ್ ಶೆಟ್ಟಿ ಅವರು ಯಾವುದೇ ಒಂದು ಸ್ಟೇಜ್ ಮೇಲೆ ನಿಂತಿರ್ಬೋದು, ಇವ್ರು ಕನ್ನಡ ಸಿನಿಮಾಗಳು ಸಕ್ಸಸ್ ಆದಾಗ ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕ್ಗಳು ಹಿಡ್ಕೊಂಡು ಆ ಸಿನಿಮಾಗಳ ಬಗ್ಗೆ ಆಗಿರ್ಬೋದು, ಕನ್ನಡಿಗರ ಬಗ್ಗೆ ಆಗಿರ್ಬೋದು ತುಂಬಾನೇ ಹೊಗಳ್ತಾರೆ. ಆದರೆ ಈ ರೀತಿ ಯಾಕೆ ಇವರು ದಾರಿ ತಪ್ಪರು ಅಂತ ತಿಳಿಯೋಕ್ಕಾಗ್ತಿಲ್ಲ. ಇವರು ಮಾಡ್ತಾ ಇರುವಂಥ ಸಿನಿಮಾ ಬಂದು ಛತ್ರಪತಿ ಶಿವಾಜಿ ಅಂತ ಹೇಳಿ. ಈ ಛತ್ರಪತಿ ಶಿವಾಜಿ ನಮ್ಮ ರಾಜ್ಯಕ್ಕೆ ಯಾವುದೇ ಒಂದು ಕೊಡುಗೆಯನ್ನು ಕೊಟ್ಟಿಲ್ಲ. ಆತ ಕೊಡುಗೆಯನ್ನು ಕೊಟ್ಟಿರೋದು ಬಂದು ಮಹಾರಾಷ್ಟ್ರಕ್ಕೆ, ಉತ್ತರ ಭಾರತಕ್ಕೆ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯಕ್ಕೆ, ನಮ್ಮ ಕರ್ನಾಟಕಕ್ಕೆ ಯಾವುದೇ ಒಂದು ಕೊಡುಗೆ ಇಲ್ಲ. ಕೊಡುಗೆ ಇರೋದೇನಪ್ಪ ಅಂತಂದ್ರೆ ನಮ್ಮ ಶೃಂಗೇರಿ ಮಠವನ್ನು ಕೊಳ್ಳೆ ಹೊಡೆದಿರೋದಂತ ದೊಡ್ಡ ಕೊಡುಗೆ ಇದೆ. ಹಾಗೆ ತುಂಬಾ ನೆನಪುಗಳನ್ನು ನೆನಪಿಸ್ಕೊಡ್ತು ಅಂತಂದ್ರೆ ಬೆಳವಾಡಿ ಮಲ್ಲಮ್ಮ ಅವ್ರ ಹತ್ರ ಬಂದು ಪ್ರಾಣ ಭಿಕ್ಷೆ ಕೇಳಿರ್ಬೋದು. ಹಾಗೆ ತನ್ನ ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಬಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮನ ಬಳಿ ಬಂದು ತನ್ನ ಸೈನ್ಯ ಉಳಿಸ್ಕೊಂಡ್ ಕೊಡಿ, ತನ್ನ ರಾಜ್ಯ ಉಳಿಸ್ಕೊಂಡ್ ಕೊಡಿ ಅಂತ ಅಂದ್ಬಿಟ್ಟು ಸಹಾಯ ಕೇಳಿರ್ಬೋದು. ಆಗ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಲ್ಲ ಸೇರಿ ತನ್ನ ಸೈನ್ಯದ ಮುಖಾಂತರ ದೆಹಲಿಯಿಂದ ಬಿಟ್ಟು ಓಡಿಸ್ತಾರೆ. ತನ್ನ ಶಿವಾಜಿಗೆ ತನ್ನ ರಾಜ್ಯ ಉಳಿಸ್ಕೊಡೋಕ್ಕೋಸ್ಕರ, ತನ್ನ ಸೈನ್ಯ ಉಳಿಸ್ಕೊಡೋಕ್ಕೋಸ್ಕರ ಆ ಶಿವಾಜಿ ಮೇಲೆ ಏನ್ ದಾಳಿ ನಡೆಸಿತ್ತು ಆ ಒಂದು ದರೋಡೆಕೋರರನ್ನ ದೆಹಲಿಯಿಂದ ಆಚೆ ಓಡಿಸ್ತಾರೆ. ಈತ ತನ್ನ ರಾಜ್ಯನೇ ಉಳಿಸ್ಕೊಳಕ್ ಆಗದಿರುವಂತ ಒಬ್ಬ ವ್ಯಕ್ತಿನ, ತನ್ನ ರಾಜ್ಯ ಸೈನ್ಯ ಉಳಿಸ್ಕೊಳಕ್ ಆಗದಿರುವಂತ ವ್ಯಕ್ತಿಯ ಸಿನಿಮಾವನ್ನ ರಿಷಬ್ ಶೆಟ್ಟರು ಮಾಡುವಂತ ಅವಶ್ಯಕತೆ ಇದೆಯಾ? ನಮ್ಮ ರಾಜ್ಯದಲ್ಲೇ ತುಂಬಾ ಜನ ವೀರರಿದ್ದಾರೆ. ಇಮ್ಮಡಿ ಪುಲಕೇಶಿ ಅವರಿದ್ದಾರೆ, ವಿಜಯನಗರ ಸಾಮ್ರಾಜ್ಯದ ಅರಸರುಗಳಿದ್ದಾರೆ, ಎಷ್ಟು ಜನ ಇದ್ದಾರೆ. ಅವ್ರ ಸಿನಿಮಾ ಮಾಡ್ಬೋದಿತ್ತಲ್ಲ ನೀವು. ನೀವು ಒಬ್ಬ ಕನ್ನಡಿಗನಾಗಿ ನೀವು ಈ ತೀರ್ಮಾನ ತಗೊಂಡಿದ್ದು ಸರಿಯಾ? ರಿಷಬ್ ಶೆಟ್ಟಿ ಅವರೇ, ಕನ್ನಡಿಗರು ನಿಮ್ಮ ಮೇಲೆ ಅಪಾರವಾದ ಗೌರವವನ್ನು ಇಟ್ಟಿದ್ದಾರೆ. ದಯವಿಟ್ಟು ಈ ಅಪಾರವಾದ ಗೌರವವನ್ನ ಕಳೆದುಕೊಂಬೇಡಿ. ಏಕೆ ಅಂತಂದ್ರೆ ನೀವು ಮಾಡ್ತಿರುವಂತ ಸಿನಿಮಾ ಕನ್ನಡಿಗನದಲ್ಲ, ನೀವು ಮಾಡ್ತಿರುವಂತ ಪಕ್ಕದ ರಾಜ್ಯದ ಮಹಾರಾಜನ ಸಿನಿಮಾವನ್ನ ಮಾಡ್ತಾ ಇದ್ದೀರಾ. ಇಲ್ಲಿ ಯಾವುದೇ ಇಲ್ಲಿನ ರಾಜನ ಸಿನಿಮಾವನ್ನ ಮಾಡ್ತಾ ಇಲ್ಲ, ಇಲ್ಲಿನ ರಾಜ್ಯದ ಯಾವುದೇ ಒಂದು ವೀರರ ಸಿನಿಮಾವನ್ನ ನೀವು ಮಾಡ್ತಾ ಇಲ್ಲ. ನೀವೇ ಕುಳಿತುಕೊಂಡು ಇತಿಹಾಸವನ್ನ ಒಮ್ಮೆ ತಿರುಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೀವು ಇತಿಹಾಸದ ಬಗ್ಗೆ ನೀವು ತುಂಬಾ ಸಿನಿಮಾ ಮಾಡಿದ್ರಿ. ಕಾಂತಾರ ಒಂದು ಸಿನಿಮಾ ಇತಿಹಾಸ ಸಿನಿಮಾನೇ. ನಿಮ್ಮ ಒಂದು ನೀವು ಬರ್ದಿರುವಂತ ಒಂದು ಸ್ಟೋರಿಲಿ ಇಟ್ಕೊಂಡ್ರೆ, ಚಿತ್ರಕಥೆ ಎಲ್ಲ ನೆನ್ಸ್ಕೊಂಡ್ರೆ ಅದು ಒಂದು ಇತಿಹಾಸದ ಸಿನಿಮಾ. ನೀವು ಇತಿಹಾಸವನ್ನ ಇಷ್ಟು ಅರ್ಥಕೊಂಡಿರೋರು, ನೀವು ಇತಿಹಾಸದ ಬಗ್ಗೆ ತಿಳಿದೆ ನೀವು ಈ ರೀತಿ ಸಿನಿಮಾ ಮಾಡ್ತಾ ಇರೋದು ತುಂಬಾನೇ ನೋವಾಗುತ್ತೆ ಕನ್ನಡಿಗರಿಗೆ. ಈ ರೀತಿ ಮಾಡೋದು ನೀವು ಸರಿ ಇಲ್ಲ. ನಿಮ್ಮ ವಿರುದ್ಧ ತುಂಬಾನೇ ಜನ ತಿರುಗಿ ಬೀಳೋಕ್ಕೂ ಮುಂಚೆ ನೀವು ನಿಮ್ಮ ತಗೊಂಡಿರುವಂಥ ತೀರ್ಮಾನವನ್ನ ಬದಲಾವಣೆ ಮಾಡ್ಕೊಬೇಕು. ನಾವು ನಿಮ್ಗೆ ಹೇಳೋವಷ್ಟು ದೊಡ್ಡವರಲ್ಲ, ನಾವಿನ್ನ ಸಣ್ಣ ಹುಡುಗರೇ ಇರ್ಬೋದು, ನಿಮ್ಗೆ ಹೇಳೋವಷ್ಟು ನಾವು ದೊಡ್ಡವರಲ್ಲ. ಅವಶ್ಯಕತೆ ಇಲ್ಲ ಅನ್ಸುತ್ತೆ ನಮ್ಮ ರಾಜ್ಯಕ್ಕೆ. ನೀವು ಒಬ್ಬ ಕನ್ನಡಿಗನಾಗಿ ನಮ್ಮ ರಾಜ್ಯದಲ್ಲಿ ಕ್ಷಮಾಪಣೆ ಕೇಳ್ಕೊಂಡು ನಮ್ಮ ರಾಜ್ಯವನ್ನ ಕೊಳ್ಳೆ ಹೊಡೆದಂಥ ರಾಜನ ಸಿನಿಮಾ ಮಾಡುವಂಥದ್ದು ನಮಗೆ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ನಿಮಗೂ ಅವಶ್ಯಕತೆ ಇಲ್ಲ ಇದು. ಹಾಗಾದ್ರೆ ನೀವು ಸಿನಿಮಾ ಮಾಡ್ತಾ ಇದ್ದೀರಾ ಅಂತಂದ್ರೆ ನಮ್ಮ ರಾಜ್ಯದ ಕೊಳ್ಳೆ ಹೊಡೆದಂತ ಒಂದು ಪಾತ್ರ ಆಗಿರ್ಬೋದು, ಹಾಗೆ ಬೆಳವಾಡಿ ಮಲ್ಲಮ್ಮನ ಬಲಿ ಬಂದು ಕ್ಷಮಾಪಣೆ ಕೇಳಿದಂಥ, ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದಂಥ ಒಂದು ಪಾತ್ರ ಇರ್ಬೋದು, ಹಾಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರಾಣಿ ಚೆನ್ನಮ್ಮನ ಬಳಿ ಬಂದು ತನ್ನ ರಾಜ್ಯವನ್ನು ಉಳಿಸ್ಕೊಂಡ್ ಕೊಡಿ ಅಂತ ಅಂದ್ಬಿಟ್ಟು ಸಹಾಯ ಕೇಳಿದಂಥ ಒಂದು ಪಾತ್ರ ಇರ್ಬೋದಲ್ವಾ? ಹಾಗಾದ್ರೆ ನೀವು ಈ ರೀತಿ ಪಾತ್ರ ಮಾಡೋದ್ರಿಂದ ನೀವು ಕನ್ನಡಿಗರ ಬಳಿ ಬಂದು ನೀವೇ ಕ್ಷಮಾಪಣೆ ಕೇಳಿದಂತೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ಕನ್ನಡಿಗರು ಎಲ್ಲೋ ಇಟ್ಟಿದ್ದಾರೆ, ಕನ್ನಡ ಜನತೆ ನಿಮ್ನೆಲ್ಲೋ ಇಟ್ಟಿದೆ. ಕನ್ನಡಿಗರು ವಿರೋಧಿ ಆಗ್ಬೇಡಿ ನೀವು ಈ ಸಿನಿಮಾವನ್ನ ಮಾಡಿ. ನೀವು ಆಲ್ರೆಡಿ ನೀವು ಬಿಟ್ಟಿರುವಂತ ತಮ್ಮ ಸ್ವತಃ ನಿಮ್ಮ ಅಕೌಂಟಿಂದ ಬಿಟ್ಟಿರುವಂತ ಒಂದು ಪೋಸ್ಟ್ಗಳಾಗಿರೋ ಅಫಿಷಿಯಲ್ ಪೋಸ್ಟ್ಗಳಾಗಿರ್ಬೋದು, ಶಿವಾಜಿ ಮಹಾರಾಜನ ಪೋಸ್ಟ್ಗಳು ನೀವು ಬಿಟ್ಟಿರೋದ್ರಿಂದ ತುಂಬಾನೇ ಎಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಆಲ್ರೆಡಿ ತುಂಬಾ ಜನ ನಿಮ್ಮ ಪರವಾಗಿ, ನಿಮ್ಮ ವಿರುದ್ಧವಾಗಿ ತುಂಬಾ ಜನ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ, ತುಂಬಾ ಜನ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ದಯವಿಟ್ಟು ಯಾರ ಮನ್ಸ್ಗೂ ನೋವು ಮಾಡೋ ಅಂತ ನೀವು ಕೆಲಸ ಮಾಡಬೇಡಿ. ಯಾಕೆ ಅಂತಂದ್ರೆ ನೀವು ಯಾವುದೋ ಒಂದು ರಾಜ್ಯಕ್ಕೆ ಸೀಮಿತವಾಗಿ ನೀವು ಸಿನಿಮಾ ಮಾಡಿದ್ರೆ ಇಲ್ಲಿ ನೀವು ಕಳ್ಕೊಂತ ಇರೋದು 7.5 ಕೋಟಿ ಕನ್ನಡಿಗರನ್ನ. ಇನ್ನೂ ಅಧಿಕ ಇದ್ದಾರೆ, ಇನ್ನೂ ಅಧಿಕ ಇದ್ದಾರೆ. ಅವರನ್ನ ಕಳ್ಕೊಂತೀರ ಹೊರತು ನೀವು ಯಾವುದೇ ರೀತಿ ಗೆದ್ದಂಗಾಗಲ್ಲ. ಎಷ್ಟು ಜನ ಇಲ್ಲ ಸರ್ಕಾರಿ ಹಿರಿಯ ನೀವು ಕಳೆದ ಬಾರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಸರಗೋಡು ಆ ಸಿನಿಮಾ ತೆಗ್ದವು ಕನ್ನಡಿಗರು ನಿಮ್ಮನ್ನ ಗೆಲ್ಸ್ಕೊಂಡ್ ಕೊಟ್ರು. ನೀವೆಲ್ಲ ಒಂದು ಟೀಮ್ ವರ್ಕ್ ಮಾಡಿ ಕಿರಿಕ್ ಪಾರ್ಟಿ ಅಂತ ಒಂದು ಸಿನಿಮಾ ಮಾಡ್ರಿ, ಅದನ್ನು ಗೆಲ್ಸ್ಕೊಂಡ್ ಕೊಟ್ರು. ನೀವು ಮಾಡಿದ ಸಿನಿಮಾವನ್ನ ಪ್ರತಿ ಸಲಿನೂ ಗೆಲ್ಸ್ಕೊಟ್ರೆ ಅದು ಕನ್ನಡಿಗರೇ ಹೊರತು ಪಕ್ಕದ ರಾಜ್ಯದ ಜನರಲ್ಲ, ಪಕ್ಕದ ರಾಜ್ಯದ ಜನರಲ್ಲ. ದಯವಿಟ್ಟು ಶೆಟ್ರೆ, ನಿಮ್ಗೆ ಆದಂತ ಒಂದು ಗೌರವ ಇದೆ, ನಮ್ಮ ರಾಜ್ಯದಲ್ಲಿ ನಿಮ್ಗೆ ಆದಂತ ಒಂದು ಸ್ಥಾನ ಇದೆ. ಆ ಸ್ಥಾನಕ್ಕೆ ಬೆಲೆ ಕೊಟ್ಟು ಆ ಸ್ಥಾನದಲ್ಲಿ ಇದ್ದೀರಾ, ಒಂದು ಸ್ಥಾನದಲ್ಲಿದ್ದೀರಾ. ನಿಮಗೆ ತಿಳಿ ಹೇಳುವಷ್ಟು ನಾವು ದೊಡ್ಡವರಲ್ಲ, ತಿಳಿ ಹೇಳುವಷ್ಟು ನಾವು ದೊಡ್ಡವರಲ್ಲ, ತುಂಬಾ ಸಣ್ಣವರೇ. ಹಾಗಾಗಿ ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ನೀವು ಈ ಸಿನಿಮಾವನ್ನ ಕೈ ಬಿಡ್ತೀರಾ ಇಲ್ಲ ಮುನ್ನಡ್ಸ್ಕೊಂಡು ಹೋಗಿ ನೀವು ಕನ್ನಡಿಗರ ವಿರುದ್ಧವಾಗಿ ನಿಲ್ತೀರಾ, ಅದು ನಿಮಗೆ ಬಿಟ್ಟಿದ್ದು.
ಯಾಕೆ ಅಂತಂದ್ರೆ ನೀವು ತೋರಿಸ್ತಾ ಇರೋವಂಥ, ನೀವು ಮಾಡ್ತಾ ಇರೋವಂಥ ಸಿನಿಮಾ ಹೇಗಿದೆ ಅಂತಂದ್ರೆ, ಸಿನಿಮಾದವರು ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ಸಿನಿಮಾದವರು ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ ನೀವು ತೋರಿಸ್ಕೊಂಡು ಕೊಡ್ತಾ ಇದ್ದೀರಾ. ಇದು ಅವಶ್ಯಕತೆ ಇಲ್ಲ. ನಮ್ಮ ರಾಜ್ಯಕ್ಕೆ ನೀವು ಕನ್ನಡಿಗನಾಗಿ ನೀವು ಕೊಟ್ಟಿರೋ ಕೊಡುಗೆಗಳು ತುಂಬಾ ಅಪಾರ ಇದೆ, ಅಪಾರ ಇದೆ. ನೀವು ತಿಳಿಸ್ಕೊಂಡ ಸಿನಿಮಾಗಳಾಗಿರುವ ತುಂಬಾ ಅರ್ಥಪೂರ್ಣ ಸಿನಿಮಾಗಳನ್ನೇ ಕೊಟ್ಟಿದ್ದೀರಾ ನಮಗೆ ಕನ್ನಡಿಗರಿಗೆ. ಹಾಗೆ ನೀವು ಇದನ್ನ ಈ ಸಿನಿಮಾ ಮಾಡೋದ್ರಿಂದ ಯಾವುದೇ ನಮಗೆ ಅರ್ಥಪೂರ್ಣ ಸಿಗಲ್ಲ, ಅರ್ಥ ಸಿಗಲ್ಲ ನಮಗೆ. ಎಷ್ಟು ಜನ ಇಲ್ಲ ನಮ್ಮ ರಾಜ್ಯದಲ್ಲಿ, ಎಷ್ಟು ಎಂತೆಂಥ ವೀರರಿಲ್ಲ. ಗುಜರಾತ್, ಡೆಲ್ಲಿ, ಮಹಾರಾಷ್ಟ್ರ ಅಲ್ಲಿ ಎಲ್ಲ ದಾಟಿ ಅಲ್ಲಿ ಗಂಟ ಹೋಗಿ ಹೋರಾಟ ಮಾಡಿದಂಥ ನಮ್ಮ ರಾಜ್ಯದಲ್ಲಿ ಮಹಾರಾಜರುಗಳಿದ್ದಾರೆ. ಎಷ್ಟು ಜನ ಇಲ್ಲ. ವಿಜಯನಗರ ಸಾಮ್ರಾಜ್ಯದಲ್ಲಿ ನೆನ್ಸ್ಕೊಂಡ್ರೆ ಅರಸುಗಳನ್ನ, ರಾಜರುಗಳನ್ನ ತುಂಬಾ ಜನ ರಾಜರುಗಳಿದ್ದಾರೆ. ಯಾವ್ದೋ ಒಂದು ರಾಜ್ಯದ ನೀವು ಮಹಾರಾಜನ್ ಸಿನಿಮಾ ಮಾಡ್ತಾ ಇದ್ದೀರ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟಿರ್ಬೋದು? ಮಹಾರಾಷ್ಟ್ರಕ್ಕೆ ಒಬ್ಬರೇ ಮಹಾರಾಜ ಶಿವಾಜಿ ಮಹಾರಾಜ. ನಮ್ಮ ಕರ್ನಾಟಕಕ್ಕೆ ಬಹಳ ಜನ ಇದ್ದಾರೆ, ಬಹಳ ಜನ ಇದ್ದಾರೆ ಮಹಾರಾಜರು. ಎಲ್ಲ ವೀರರು ಶೂರರೇ, ನಾ ಮುಂದು ತಾ ಮುಂದು ಅಂತ ಹೋರಾಟ ಮಾಡಿರೋರೇನೆ. ಎಲ್ಲ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತವ್ರು ಇರೋದು. ಯಾರು ಕನ್ನಡಿಗರ ವಿರೋಧಿಯಾಗಿ ಯಾರು ಹೋರಾಟ ಮಾಡಿಲ್ಲ. ಸ್ನೇಹಿತರೆ, ನನ್ನ ಮಾತಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ಯಾಕೆ ಅಂತಂದ್ರೆ ನಾವು ಇಲ್ಲಿ ಯಾವುದೇ ಭಾಷೆ ವಿರೋಧಿ ಅಲ್ಲ, ಇನ್ನೊಂದು ವಿರೋಧ ಅಲ್ಲ. ಕನ್ನಡಿಗರಿಗೆ ವಿರೋಧಿ ಆಗಿದ್ದಂಥವ್ರಿಗೆ ನಾವು ವಿರೋಧಿ ಆಗಿರ್ತೀವಿ. ನಮ್ಮ ರಾಜ್ಯವನ್ನ ಕೊಳ್ಳೆ ಹೊಡೆದಂತ ಒಬ್ಬ ರಾಜನ್ನ ಇಲ್ಲಿ ಒಬ್ಬ ಕನ್ನಡಿಗ ಇಲ್ಲಿ ನಾವು ಬೆಳೆಸ್ತಂತ, ಕನ್ನಡಿಗರು ಬೆಳೆಸ್ತಂತ ಒಬ್ಬ ಹೀರೋ ನಟ ಹೋಗಿ ಯಾವುದೋ ರಾಜ್ಯದ ಮಹಾರಾಜನ್ ಸಿನಿಮಾ ಮಾಡ್ತಾನೆ ಅಂತಂದ್ರೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಹಾಗಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ನನ್ನ ಮಾತಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ಜೈ ಹಿಂದ್, ಜೈ ಚೆನ್ನಮ್ಮ, ಜೈ ರಾಯಣ್ಣ.